ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ನಮ್ಮ ರಾಜ್ಯದಲ್ಲಿ ಈ ತಿದ್ದುಪಡಿಗೊಂಡಂಥ ಕಾನೂನಿನ ಜಾರಿಯಾದಂಥ ರಾಷ್ಟ್ರಪತಿ ಅಂಕಿತವನ್ನು ಪಡೆದು ಗೆಜೆಟ್ನಲ್ಲಿ ಪ್ರಕಟಣೆಯನ್ನ ಮಾಡಿ ಇವತ್ತು ರಾಜ್ಯ ದೇಶದಲ್ಲಿ ಕಾನೂನೇನಾಗಿದೆ ಅದನ್ನ ನಾವು ನಮ್ಮ ರಾಜ್ಯದ ಒಳಗಡೆ ಬಿಡುವುದಿಲ್ಲ. ಮೋದಿಯವರು ಮೂರನೇ ಬಾರಿ ಅಧಿಕಾರಕ್ಕೆ ಬಂದಾಗ ಏನ್ ಮಾಡಿದ್ರಿ? ಇದೇ ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣವೂ ಸ್ವಲ್ಪ ಹೀಗೆ ಭುಜ ಅಂದಿತ್ತು. ನಾವೆಲ್ಲ ಪ್ರತ್ಯೇಕ ರಾಷ್ಟ್ರವಾಗುವಂತ ಒಂದು ಹೆಜ್ಜೆಯನ್ನ ಇಡಬೇಕಾಗತ್ತೆ ಅಂದ್ರೆ ನೀವು ಹೆಜ್ಜೆ ಇಟ್ಟ ತಕ್ಷಣ ಇಲ್ಲಿ ಎಲ್ಲವೂ ಪ್ರತ್ಯೇಕ ಆಗ್ಬಿಡುತ್ತಾ? ನನಗನ್ನಿಸ್ತದೆ ತಮಿಳುನಾಡಿಗೆ ಮತ್ತು ವೆಸ್ಟ್ ಬೆಂಗಾಲಿಗೆ ಈ ಸಂದರ್ಭದಲ್ಲೂ ಕೇಂದ್ರ ಸರ್ಕಾರ ಬುದ್ಧಿ ಕಲಿಸ್ತಿಲ್ಲ ಅಂತಾದ್ರೆ, ಅದಕ್ಕೆ ತಕ್ಕದಾದಂಥ ಒಂದು ಕ್ರಮ ತೆಗೆದುಕೊಳ್ಳುವುದಿಲ್ಲ ಅಂತಾದ್ರೆ, ಇಡೀ ಭಾರತದ ಉಳಿದ ರಾಜ್ಯಗಳು ಕೂಡ ಇವರದೇ ರೀತಿಯಲ್ಲಿ ಈ ಅಸಂವಿಧಾನಿಕ ಮತ್ತು ಅಕ್ರಮವಾಗಿ ಧಾರ್ಷ್ಟ್ಯವನ್ನ ತೋರಿಸುವಂತ ಒಂದು ದುಷ್ಟತನವನ್ನ ಮೆರೆತಾರೆ. ಇವರ ದುರಹಂಕಾರಕ್ಕೆ, ಇವರ ದುರಾಡಳಿತಕ್ಕೆ, ಇವರ ವಂಶಪಾರಂಪರ್ಯದ ಆಡಳಿತಕ್ಕೆ, ಇವರ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಿಕ್ಕೆ ಇವರು ಈ ರೀತಿಯ ಹಿಟ್ಲರ್ಗಿರಿಯನ್ನು ತೋರಿಸ್ತಾ ಇದ್ದಾರೆ. ಇವರಿಗೆ ದೇಶವೂ ಬೇಕಾಗಿಲ್ಲ, ಕೇಂದ್ರ ಸರ್ಕಾರವೂ ಬೇಕಾಗಿಲ್ಲ, ಸಂವಿಧಾನವೂ ಬೇಕಾಗಿಲ್ಲ, ಅವರಿಗೆ ಅಧಿಕಾರ ಬೇಕು ಅಷ್ಟೇ. ಅವತ್ತು ಗಾಂಧೀಜಿಯವರು ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಲಿಕ್ಕೆ ಮುಂದಾದರು. ಇವತ್ತು ರಾಹುಲ್ ಗಾಂಧಿ ಅವರು ವೆಸ್ಟ್ ಇಂಡಿಯಾ ವಿರುದ್ಧ ಹೋರಾಡ್ತಾ ಇದ್ದಾರೆ. ಯಾವುದು ವೆಸ್ಟ್ ಇಂಡಿಯಾ? ರಾಹುಲ್ ಗಾಂಧಿಯ ಕನಸಿನ ಇಂಡಿಯಾ ವೇಸ್ಟ್ ಇಂಡಿಯಾ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವೆಸ್ಟ್ ಬೆಂಗಾಲದಲ್ಲಿ ದೀದಿಯದ್ದು ಒಂದು ಸರ್ವಾಧಿಕಾರದ ಧೋರಣೆಯ ಆಡಳಿತ ಅನ್ನೋದರ ಬಗ್ಗೆ ನಾನು ಮತ್ತೆ ಮತ್ತೆ ನಿಮಗೆ ಸ್ಪಷ್ಟೀಕರಣ ಕೊಡಬೇಕಾಗಿಲ್ಲ. ಸಂವಿಧಾನಾತ್ಮಕವಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಯಾವೆಲ್ಲ ಕಾರ್ಯಾಚರಣೆಯನ್ನು ಮಾಡಬೇಕು, ಯಾವೆಲ್ಲ ರೀತಿಯ ಒಂದು ಕಾನೂನಿನ ಅನುಸರಣೆಯನ್ನು ಮಾಡಬೇಕು, ಒಂದು ಕಾನೂನನ್ನು ತಿದ್ದುಪಡಿ ಮಾಡಬೇಕಾದ್ರೆ ಸಾಂವಿಧಾನಿಕವಾಗಿ ಯಾವ ನಡೆಯನ್ನು ಅನುಸರಿಸಬೇಕು, ಅದನ್ನು ಸಂಪೂರ್ಣವಾಗಿ ಅನುಸರಿಸಿಯೇ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ 14ರಿಂದ 16 ಗಂಟೆ ಚರ್ಚೆಯನ್ನು ಮಾಡಿ, JPCಯನ್ನು ಮಾಡಿ, ಕಳೆದ 6 ತಿಂಗಳಲ್ಲಿ ಇಡೀ ದೇಶಾದ್ಯಂತ ವಕ್ಫ್ ಮಂಡಳಿಯ ಸದಸ್ಯರು, ಮುಸ್ಲಿಂ ಧುರೀಣರು, ವಿರೋಧ ಪಕ್ಷದ ಸಂಸದರು ಇವರೆಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಕೊನೆಗೂ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿ waqf bill ತಿದ್ದುಪಡಿ ಕಾಯ್ದೆಯನ್ನು ಅಂಗೀಕರಿಸಲಾಯಿತು.
ಆದರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ನಮ್ಮ ರಾಜ್ಯದಲ್ಲಿ ಈ ತಿದ್ದುಪಡಿಗೊಂಡಂಥ ಕಾನೂನಿನ ಜಾರಿಯಾದಂಥ ರಾಷ್ಟ್ರಪತಿ ಅಂಕಿತವನ್ನು ಪಡೆದು ಗೆಜೆಟ್ನಲ್ಲಿ ಪ್ರಕಟಣೆಯನ್ನು ಮಾಡಿ ಇವತ್ತು ದೇಶದಲ್ಲಿ ಕಾನೂನೇನಾಗಿದೆ ಅದನ್ನು ನಾವು ನಮ್ಮ ರಾಜ್ಯದ ಒಳಗಡೆ ಬಿಡುವುದಿಲ್ಲ, ನಮ್ಮ ರಾಜ್ಯದಲ್ಲಿ ಅದನ್ನು ಅನುಸರಿಸಲಿಕ್ಕೆ ನಾವು ಸುತರಾಮ್ ಒಪ್ಪುವುದಿಲ್ಲ ಅನ್ನುವಂಥ ಒಂದು ದರ್ಪವನ್ನು, ದುರಹಂಕಾರವನ್ನು, ಧಾರ್ಷ್ಟ್ಯವನ್ನು ತೋರಿದ್ದಾರೆ. ಇದು ಇವರು ಮಾತ್ರ ಅಲ್ಲ, ಅಂದರೆ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಭಾರತದ ಬಗ್ಗೆ ಮಾತಾಡ್ತಾರೆ. ಆದರೆ ಇವರ ಬುಡಕ್ಕೆ ಬೆಂಕಿ ಬೀಳುತ್ತೆ ಅಂತಾದರೆ, ಇವರ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಅದು ಕತ್ತರಿ ಹಾಕತ್ತೆ ಅಂತಾದರೆ ಅಂಥ ಯಾವ ಚಟುವಟಿಕೆಗಳನ್ನು ನಮ್ಮ ಬೌಂಡ್ರಿಗೆ ಬಿಡುವುದಿಲ್ಲ. ಹಾಗಾದರೆ ಪಶ್ಚಿಮ ಬಂಗಾಳ ಯಾವ ದೇಶದಲ್ಲಿದೆ? ಪಶ್ಚಿಮ ಬಂಗಾಳ ಯಾವ ಖಂಡದಲ್ಲಿದೆ? ಅದು ಭರತ ಖಂಡದಲ್ಲಿಲ್ವಾ? ಭಾರತದಲ್ಲಿಲ್ವಾ? ಅದು ಒಕ್ಕೂಟ ವ್ಯವಸ್ಥೆಯಲ್ಲಿಲ್ವಾ? ಭಾರತದ ಒಂದು ಸಂವಿಧಾನದ ಅಡಿಯಲ್ಲಿ ಈ ರಾಜ್ಯ ಬರುವುದಿಲ್ವೇ? ಹಾಗಾದರೆ ಈ ಪ್ರಶ್ನೆಯನ್ನು ಇಡೀ ದೇಶವಾಸಿಗಳು ಕೇಳ್ತಾ ಇದ್ದಾರೆ. ಇಂಥದ್ದೇ ಹುಡುಗಾಟಿಕೆಯನ್ನು, ಇಂಥದ್ದೇ ಧಾರ್ಷ್ಟ್ಯವನ್ನು, ಹಿಟ್ಲರ್ಗಿರಿಯನ್ನು ತಮಿಳುನಾಡಿನ ಮುಖ್ಯಮಂತ್ರಿ ಅವರ ಹೆಸರಿನಲ್ಲೇ ಸ್ಟಾಲಿನ್ ಇದೆ. ಸ್ಟಾಲಿನ್ ಅನ್ನುವ ಹೆಸರಿಗೆ ಎಂಥ ರಕ್ತ ಚರಿತ್ರೆ ಇದೆ ಅಂತ ನಿಮಗೆ ಗೊತ್ತು. ಹಿಂದುತ್ವದನ್ನು, ಸನಾತನ ಧರ್ಮವನ್ನು ಅತ್ಯಂತ ವಿಕಾರವಾಗಿ ಅದನ್ನು ತುಷ್ಟೀಕರಿಸ್ತಾ, ಅವಹೇಳನ ಮಾಡ್ತಾ ಬಂದಂಥ ಇದೇ ಸ್ಟಾಲಿನ್ ಸರ್ಕಾರ ನಾವು ವಕ್ಫ್ ಕಾಯ್ದೆ ತಿದ್ದುಪಡಿಯಾದಂಥದ್ದನ್ನು, ಅದಿವತ್ತೇನು ಕಾನೂನಾಗಿದೆ ಅದನ್ನು ನಮ್ಮ ರಾಜ್ಯದಲ್ಲೂ ನಾವು ಅಳವಡಿಕೆ ಮಾಡಲಿಕ್ಕೆ ಬಿಡುವುದಿಲ್ಲ, ಕಾರ್ಯಾಚರಿಸಲಿಕ್ಕೆ ಬಿಡುವುದಿಲ್ಲ. ಹಾಗಾದರೆ ರಾಜ್ಯ ಯಾರಪ್ಪನ ಆಸ್ತಿ ಅಂತ ಕೇಳಬೇಕಾಗತ್ತೆ. ಏನು ಮನಸ್ಸು ಬಂದ ಹಾಗೆ ನೀವು ಮೋದಿಯವರು ಮೂರನೇ ಬಾರಿ ಅಧಿಕಾರಕ್ಕೆ ಬಂದಾಗ ಏನು ಮಾಡಿದ್ರಿ? ಇದೇ ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣವೂ ಸ್ವಲ್ಪ ಹೀಗೆ ಭುಜ ಅಂದಿತ್ತು. ನಾವೆಲ್ಲ ಪ್ರತ್ಯೇಕ ರಾಷ್ಟ್ರವಾಗುವಂಥ ಒಂದು ಹೆಜ್ಜೆಯನ್ನು ಇಡಬೇಕಾಗತ್ತೆ. ಅಂದರೆ ನೀವು ಹೆಜ್ಜೆ ಇಟ್ಟ ತಕ್ಷಣ ಇಲ್ಲಿ ಎಲ್ಲವೂ ಪ್ರತ್ಯೇಕ ಆಗ್ಬಿಡುತ್ತಾ? ನೀವೀಗ ವಕ್ಫ ಕಾಯ್ದೆಯನ್ನು ನಾವು ಅನುಸರಿಸೋದಿಲ್ಲ ಅಂದ ತಕ್ಷಣಕ್ಕೆ ಭಾರತದ 140 ಕೋಟಿ ಜನಪ್ರತಿನಿಧಿಗಳ ಅಥವಾ ಜನರ ಪ್ರಾತಿನಿಧ್ಯವನ್ನು ಹೊಂದಿದಂಥ ಕೇಂದ್ರ ಸರ್ಕಾರ, ಬಹುಮತದ ಸರ್ಕಾರ, ಸಾಂವಿಧಾನಿಕವಾಗಿ ಆಯ್ಕೆಯಾದಂಥ ಸರ್ಕಾರ, ಅದು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಪ್ರಜಾತಂತ್ರ ವ್ಯವಸ್ಥೆಯ ಎಲ್ಲ ಹಂತಗಳನ್ನು ಅನುಸರಿಸಿ ಒಂದು ಇಡೀಯದಾದಂಥ ಸಾಂಸದಿಕ ಅನುಸಂಧಾನಕ್ಕೆ ಒಳಪಡಿಸಿ ಆಮೇಲೆ ಅದನ್ನು ಕಾನೂನು ಮಾಡಿದಂಥ ಕಾನೂನನ್ನು ನಮ್ಮ ರಾಜ್ಯದಲ್ಲಿ ನಾವು ಬಿಡುವುದಿಲ್ಲ. ಯಾವ ಧಾರ್ಷ್ಟ್ಯ ಇದು? ನನಗನ್ನಿಸ್ತದೆ ತಮಿಳುನಾಡಿಗೆ ಮತ್ತು ವೆಸ್ಟ್ ಬೆಂಗಾಲಿಗೆ ಈ ಸಂದರ್ಭದಲ್ಲೂ ಕೇಂದ್ರ ಸರ್ಕಾರ ಬುದ್ಧಿ ಕಲಿಸ್ತಿಲ್ಲ ಅಂತಾದರೆ, ಅದಕ್ಕೆ ತಕ್ಕದಾದಂಥ ಒಂದು ಕ್ರಮ ತೆಗೆದುಕೊಳ್ಳುವುದಿಲ್ಲ ಅಂತಾದರೆ, ಇಡೀ ಭಾರತದ ಉಳಿದ ರಾಜ್ಯಗಳು ಕೂಡ ಇವರದೇ ರೀತಿಯಲ್ಲಿ ಈ ಅಸಂವಿಧಾನಿಕ ಮತ್ತು ಅಕ್ರಮವಾಗಿ ಧಾರ್ಷ್ಟ್ಯವನ್ನು ತೋರಿಸುವಂಥ ಒಂದು ದುಷ್ಟತನವನ್ನು ಮೆರೆತಾರೆ. ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿ ಇವರನ್ನು ಕಿತ್ತು ಬಿಸಾಡಬೇಕು. ಯಾಕೆಂತಂದರೆ ಒಕ್ಕೂಟ ವ್ಯವಸ್ಥೆಗೆ ಬೆಲೆ ಕೊಡಲಿಲ್ಲ ಅಂತ ಅಂದರೆ ಅವರು ಭಾರತದ ವಿರೋಧಿಗಳು ಅಂತಲೇ ಅರ್ಥ, ಇಡೀ ಪ್ರಜಾಪ್ರಭುತ್ವದ ಸಾಂವಿಧಾನಿಕ ವ್ಯವಸ್ಥೆಯ ವಿರೋಧಿಗಳು ಅಂತ ಅರ್ಥ. ಕೇಂದ್ರ ಸರ್ಕಾರ ಮಾಡುವ ಕಾನೂನನ್ನು ನಾವು ಅನುಸರಿಸುವುದಿಲ್ಲ ಅಂತಾದರೆ ಅವರು ಈ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಯೋಗ್ಯರಲ್ಲ ಅಂತ ಅರ್ಥ. ಅವರು ಬೇರೆ ಯಾವುದೋ ಒಂದು ಶಕ್ತಿಗಳೊಟ್ಟಿಗೆ, ದೇಶದ್ರೋಹಿಗಳೊಟ್ಟಿಗೆ ಕೈ ಜೋಡಿಸಿದ್ದಾರೆ ಅಂತ ಅರ್ಥ. ಅದಲ್ಲದೇ ಇದ್ದರೆ ಅಲ್ಪಸಂಖ್ಯಾತರಿಗೆ ಹೇಳ್ತಾರೆ, ನೀವು ಹೆದರಬೇಡಿ, ನೀವು ಭಯದಲ್ಲಿದ್ದೀರಿ ಅಂತ ಗೊತ್ತು, ದೀದಿಯವರ ಮಾತಿದು. ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಅವರು ಮುಟ್ಟುಗೋಲು ಹಾಕ್ತಾರೆ ಅಂತ ನನಗೆ ಗೊತ್ತು, ನಾನು ನಿಮ್ಮ ಪರವಾಗಿದ್ದೇನೆ, ನಿಮ್ಮ ರಕ್ಷಿಸ್ತೇನೆ, ನಾವು ಈ ಕಾನೂನಿಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಈ ಕಾನೂನಿನ ಆಶಯ ಏನು ಅನ್ನುವಂಥ ಮೂಲಭೂತವಾದ ಪ್ರಶ್ನೆಗೆ ಇವತ್ತು ಮಮತಾ ಬ್ಯಾನರ್ಜಿ ಅವರು ಪ್ರಶ್ನೆ ಹಾಕಿದ್ದಾರೆ ಅಂತ ನಾನು ಭಾವಿಸ್ತೇನೆ. ವಕ್ಫ್ ಆ ಮಂಡಳಿಯಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರ, ವಕ್ಫ್ ಮಂಡಳಿ ತನ್ನದ ಎಲ್ಲ ಈ ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಕೊಟ್ಟಂಥ ಕಾನೂನು ವಿರೋಧಿ ಮತ್ತು ಸಂವಿಧಾನ ವಿರೋಧಿಯಾದಂಥ ಒಂದು ಪ್ರಭುತ್ವದ ಅವಕಾಶವನ್ನೇನು ಕೊಟ್ಟಿದೆ, ಅದನ್ನು ಬಳಸಿಕೊಂಡು ಯಾವುದೇ ಅದಕ್ಕೆ ಇದು ಕಾನೂನಿನ ಸಮ್ಮತಿ ಇಲ್ಲ, ಕಾಗದ ಪತ್ರಗಳಿಲ್ಲ, ಸಿಂಧುತ್ವ ಇಲ್ಲ, ಏನೂ ಇಲ್ಲ. ನಮಗಿದು ಅನ್ನಿಸ್ತದೆ ಇದು ನಮ್ಮ ಜಾಗ, ಹೋಗಿ ಕಬ್ಜಾ ಮಾಡಿದ್ದಾರೆ. ಕಳೆದ ವಿಡಿಯೋದಲ್ಲಿ ಈ ರೀತಿಯ ದರ್ಗಾಗಳು, ಈ ರೀತಿಯ ಕಬರ್ಸ್ಥಾನಗಳು, ಈ ರೀತಿಯ ಶಾಪ್ ಮಾಲ್ಗಳು ಎಷ್ಟು ಅಕ್ರಮವಾಗಿದೆ ದೇಶದಲ್ಲಿ ಅನ್ನುವ ಒಂದು ಅಂಕಿ ಸಂಖ್ಯೆಯನ್ನು ಕೊಟ್ಟಿದ್ದೇನೆ. ಆ ಅಂಕಿ ಸಂಖ್ಯೆಯನ್ನು ನೋಡಿದರೆ ಹೃದಯ ಸ್ತಂಭನ ಆಗತ್ತೆ. ಅಂಥ ಅಕ್ರಮ ಆಸ್ತಿಯನ್ನು ಪರಿಶೀಲಿಸುವ ಮತ್ತು ಮುಟ್ಟುಗೋಲು ಹಾಕಿಕೊಳ್ಳುವ, ಇಡೀ ವಕ್ಫ್ ಬೋರ್ಡ್ ಆಸ್ತಿಯನ್ನು ರಾಜಕಾರಣಿಗಳು ತಿಂದು ತೇಗ್ತಾ ಇರುವಂಥ ಭ್ರಷ್ಟ ವ್ಯವಸ್ಥೆಯನ್ನು ಬರ್ಖಾಸ್ತುಗೊಳಿಸುವ, ಇಡೀ ವಕ್ಫ್ ಆಸ್ತಿ ಅದರ ಮೂಲ ಉದ್ದೇಶ ಏನು, ಅದು ಯಾರಿಗೆ ಸಲ್ಲಬೇಕು, ಯಾವ ಮುಸ್ಲಿಂ ಸಮುದಾಯದ ಉದ್ಧಾರಕ್ಕೆ ಬಡ ಬಗ್ಗರ ಹೆಣ್ಮಕ್ಕಳ ಒಂದು ಭವಿಷ್ಯಕ್ಕೆ ಅದು ಸಲ್ಲಬೇಕೋ ಅವರಿಗೆ ಅದನ್ನು ಕೊಡುವ, ಆ ಆಸ್ತಿ ಕಬಳಿಕೆಯಲ್ಲಿ ಆದಂಥ ಅನ್ಯಾಯವನ್ನು ಸರಿಪಡಿಸುವ, ಅದಕ್ಕೊಂದು ಸಾಮಾಜಿಕವಾದಂಥ ನ್ಯಾಯವನ್ನು ತರುವ ಮತ್ತು ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರದ ಅವಗಾಹನೆಯಲ್ಲೇ ಅವರ ಸುಪರ್ದಿಯಲ್ಲೇ ಈ ದೇಶದ ಕಾನೂನು ಮತ್ತು ಸಂವಿಧಾನದ ಅಡಿಯಲ್ಲಿ ವಕ್ಫ್ ಬೋರ್ಡನ್ನು ತರುವಂಥ ಒಂದು ಚಾರಿತ್ರಿಕ ಕೆಲಸವನ್ನು ಮಾಡಲಾಗಿದೆ. ಇದು ಮುಸ್ಲಿಮರಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟದ್ದಲ್ಲ, ಆ ಸಮುದಾಯಕ್ಕೆ ಅನ್ಯಾಯ ಮಾಡಲಿಕ್ಕೆ ಹೊರಟದ್ದಲ್ಲ. ಆದರೆ ಈ ಇಂಡಿ ಕೂಟದ ಸದಸ್ಯರು, ಕಾಂಗ್ರೆಸ್ಸಿಗರು ಮೋದಿಯವರ ವಿರುದ್ಧ ಜನರನ್ನು ಎತ್ತು ಕಟ್ಟಲಿಕ್ಕೆ, ಆ ಸಮುದಾಯವನ್ನು ಎತ್ತು ಕಟ್ಟಲಿಕ್ಕೆ ಇಲ್ಲ ಸಲ್ಲದ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದರ ಮೂಲಭೂತವಾದ ಆಶಯವನ್ನೇ ಸಂಪೂರ್ಣವಾಗಿ ಕರ್ಬ್ ಮಾಡ್ತಾ ಇದ್ದಾರೆ. ವಕ್ಫ್ ಬೋರ್ಡಿನ ಕಾಯ್ದೆಯ ತಿದ್ದುಪಡಿ ಆಗಬೇಕಾದಂಥ ವ್ಯವಸ್ಥೆ ಯಾಕಿತ್ತು, ಅದರ ಒಳಗಡೆ ಎಂಥ ಅರ್ಬುದ ಇದೆ, ಎಂಥ ಜನವಿರೋಧಿಯಾದಂಥ, ಸಮಾಜ ವಿರೋಧಿಯಾದಂಥ, ದೇಶ ವಿರೋಧಿಯಾದಂಥ ಚಟುವಟಿಕೆ ಅಲ್ಲಿ ನಡೀತಾ ಇದೆ, ಇವೆಲ್ಲವನ್ನ ಸಂಸತ್ತಿನಲ್ಲಿ NDA ಕೂಟದ ಸದಸ್ಯರು ಅತ್ಯಂತ ಸಾಕ್ಷಿ ಸಮೇತ, ಉದಾಹರಣೆಗೆ ಅದೊಂದು ಧಾರ್ಮಿಕ ಭಾವನೆಗೆ ತೊಂದರೆ ತರ್ತದೆ ಅಂತಂದರು, ಹಲವಾರು ಕೋರ್ಟ್ಗಳ ತೀರ್ಪನ್ನು ಇಟ್ಟುಕೊಂಡು ಇದೊಂದು ಧಾರ್ಮಿಕ ಭಾವನೆಗೆ ಸಂಬಂಧಪಟ್ಟಂಥ ಧಾರ್ಮಿಕ ಸಂಸ್ಥೆಯೇ ಅಲ್ಲ, ಕೋರ್ಟ್ ತೀರ್ಪಿದೆ, ಅದನ್ನೇ ಇಟ್ಟು ಮಾತಾಡಿದರು. ಇನ್ನೇನು ಮಾಡಬೇಕು? ಇವರ ದುರಹಂಕಾರಕ್ಕೆ, ಇವರ ದುರಾಡಳಿತಕ್ಕೆ, ಇವರ ವಂಶಪಾರಂಪರ್ಯದ ಆಡಳಿತಕ್ಕೆ, ಇವರ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಿಕ್ಕೆ ಇವರು ಈ ರೀತಿಯ ಹಿಟ್ಲರ್ಗಿರಿಯನ್ನು ತೋರಿಸ್ತಾ ಇದ್ದಾರೆ. ಇವರಿಗೆ ದೇಶವೂ ಬೇಕಾಗಿಲ್ಲ, ಕೇಂದ್ರ ಸರ್ಕಾರವೂ ಬೇಕಾಗಿಲ್ಲ, ಸಂವಿಧಾನವೂ ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ಅವರಿಗೆ ಅಧಿಕಾರ ಬೇಕು ಅಷ್ಟೇ. ಅಧಿಕಾರಕ್ಕಾಗಿ ಅವರು ಬಾಂಗ್ಲಾ ನುಸುಳುಕೋರರನ್ನು ಕೂಡ ಇಟ್ಕೊಳ್ತಾರೆ, ದೇಶದ್ರೋಹಿಗಳನ್ನು ಇಟ್ಕೊಳ್ತಾರೆ, ಪಾಕಿಸ್ತಾನದ ಭಯೋತ್ಪಾದಕರನ್ನು ಕೂಡ ಅವರು ಸನ್ಮಾನಿಸ್ತಾರೆ. ಇಂಥ ದೇಶದ್ರೋಹಿಗಳ ಮಧ್ಯೆ ಈ ಮೋದಿಯಂಥ ಮೋದಿ ಈ ದೇಶ ಪ್ರೇಮವನ್ನು, ಸನಾತನ ಧರ್ಮವನ್ನು, ಭಾರತವನ್ನು ಒಂದು ಭವ್ಯವಾದಂಥ ದೇಶವಾಗಿ ಕಟ್ಟುವ ಕನಸನ್ನು ಕಟ್ಟಿ ನಿಟ್ಟುಸಿರು ಬಿಡಲಿಕ್ಕೂ ಒಂದು ಅವಕಾಶವನ್ನು ಪಡೆದೇನೆ ಅಹೋರಾತ್ರಿ ದುಡಿತಾ ಇದ್ದಾರಲ್ಲ, ಆ ಮನುಷ್ಯನಿಗೆ ಏನನ್ನಬೇಕು ನಾವು? ಯಾವ ರೀತಿ ಅವರಿಗೆ ಸ್ಮರಿಸಬೇಕು? ಎಂಥ ಒಂದು ಧೀಮಂತಿಕೆ ಅಂತ ನಾವು ವಿಸ್ಮಯ ಪಡಬೇಕು. ಯಾಕಂದರೆ ಈ ವಿರೋಧಿಗಳು ಯಾರೂ ದೇಶದ ಹೊರಗಡೆ ಇಲ್ಲ, ವಿರೋಧಿಗಳೆಲ್ಲ ದೇಶದ ಒಳಗಡೆನೇ ಇದ್ದಾರೆ. ಅಲ್ಲೊಬ್ಬ ಹೇಳ್ತಾರೆ, ಶ್ರೀನಿವಾಸ್ ಅಂತ ಒಬ್ಬ ಶಾಸಕ, ಅವತ್ತು ಗಾಂಧೀಜಿಯವರು ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಲಿಕ್ಕೆ ಮುಂದಾದರು, ಇವತ್ತು ರಾಹುಲ್ ಗಾಂಧಿ ಅವರು ವೆಸ್ಟ್ ಇಂಡಿಯಾ ವಿರುದ್ಧ ಹೋರಾಡ್ತಾ ಇದ್ದಾರಂತೆ. ಯಾವುದು ವೆಸ್ಟ್ ಇಂಡಿಯಾ? ರಾಹುಲ್ ಗಾಂಧಿಯ ಕನಸಿನ ಇಂಡಿಯಾ ವೇಸ್ಟ್ ಇಂಡಿಯಾ. ರಾಹುಲ್ ಗಾಂಧಿ ಹೋರಾಡ್ತಾ ಇರೋದು ಭಾರತದ ಎದುರು. ನಾನು ಭಾರತದ ಎದುರೇ ಹೋರಾಟ ಮಾಡಬೇಕಾಗಿದೆ ಅಂತ ಹೇಳದಂಥ ದೇಶ ವಿರೋಧಿ, ಭಾರತ ವಿರೋಧಿ. ಈ ಕಾಂಗ್ರೆಸ್ಸಿಗರಿಗಂತೂ ಇರುವ ಎಲ್ಲ ಸ್ನೇಹಿತರೂ ದೇಶ ವಿರೋಧಿಗಳೇ, ಎಲ್ಲ ಭಯೋತ್ಪಾದಕರೊಟ್ಟಿಗೆ ಸಂಪರ್ಕ, ಸಂಬಂಧ. ಅದಕ್ಕಾಗಿಯೇ ಶಶಿ ತರೂರು ಬಹಳ ಅದ್ಭುತವಾಗಿ ಒಂದು ವೇದಿಕೆಯಲ್ಲಿ ಹೇಳಿದರು. ಏನು ಅಂತಂದರೆ, ಕಾಂಗ್ರೆಸ್ ಭರವಸೆ ಆಗಬೇಕಾಗಿತ್ತು, ಈ ದೇಶದ ಬಹಳ ದೊಡ್ಡ ಭರವಸೆ ಆಗಬೇಕಾಗಿತ್ತು ಕಾಂಗ್ರೆಸ್ಸು, ಆದರೆ ಅದು ಅಸಮಾಧಾನದ ಕೂಪ ಆಗಿದೆ, ಪಾರ್ಟಿ ಆಗಿದೆ. ಪಾಸಿಟಿವಿಟಿ ಇರುವ ಪಾರ್ಟಿ ಆಗಬೇಕಿತ್ತು, ಆದರೆ ಅದು ನೆಗೆಟಿವಿಟಿಯನ್ನೇ ತುಂಬಿ ತುಳುಕುವಷ್ಟು ಅದು ತನ್ನಲ್ಲಿ ಹುದುಕಿಕೊಂಡಿದೆ. ಭವಿಷ್ಯದ ಪಕ್ಷ ಆಗಬೇಕಾಗಿತ್ತು, ಆದರೆ ಅದು ಹಂತ ಹಂತವಾಗಿ ಅದು ಹಿಂದೆ ಗತಕ್ಕೆ ಹೋಗ್ತಾ ಇದೆ. ಗತಕಾಲದ ಪಕ್ಷ ಅಷ್ಟೇ ಆಗಿ ಉಳಿದಿದೆ. 136 ವರ್ಷದ ಇತಿಹಾಸ ಅಂತ ಬೆಂತಟ್ಕೊಳ್ಬಹುದೇ ಹೊರತು ಅದು ವರ್ತಮಾನದಲ್ಲಿ ಕೂತಿಲ್ಲ, ವರ್ತಮಾನದಲ್ಲಿ ನಿಂತಿಲ್ಲ, ಪಕ್ಷ ಅಪ್ರಸ್ತುತವಾಗಿದೆ ಅನ್ನುವ ಮಾತನ್ನು ಆಡ್ತಾ ಇದ್ದಾರೆ. ಇದೇ ದೀದಿ ಆಗ್ಬೋದು, ಇದೇ ಸ್ಟಾಲಿನ್ ಆಗ್ಬೋದು, ಇಂಥ ಈ ದೇಶ ವಿರೋಧಿ ಇಂಡಿ ಕೂಟದ ಸದಸ್ಯರೇನಿದ್ದಾರಲ್ಲ, ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಈ ಒಂದು ಜಾರಿಯಾದ ಕಾನೂನನ್ನು ನಾವು ನಮ್ಮ ರಾಜ್ಯದಲ್ಲಿ ಅಳವಡಿಸೋದಿಲ್ಲ, ನಮ್ಮ ರಾಜ್ಯದಲ್ಲಿ ಅದನ್ನು ಅಳವಡಿಸಲಿಕ್ಕೆ ನಾವು ಬಿಡುವುದಿಲ್ಲ ಅನ್ನುವಂಥ ಈ ಪಾಖಂಡಿಗಳಿಗೆ ಉತ್ತರ ಕೊಡಬೇಕಾದಂಥ ತುರ್ತು ಇದೆ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಇವರಿಗೆ ಮುಂದಿನ ಎಲೆಕ್ಷನ್ನಲ್ಲಿ, ಈಗ ಅಲ್ಲಿ ದೀದಿ ಮಾಡ್ತಾ ಇರೋದು ಅದೇ ಕಾರಣಕ್ಕಾಗಿ, ಅಲ್ಪಸಂಖ್ಯಾತರು ಅಲ್ಲಿ ಜೈನರು 0.001% ಇದ್ದಾರೆ, ಅದೇ ಮುಸ್ಲಿಮರು ಅಲ್ಲಿ 33% ಇದ್ದಾರೆ. ಜೈನರು ಎಷ್ಟಿದ್ದಾರೆ? 0.006%. ಜೈನರು 0.006% ಇದ್ದರೆ, ಅದೇ ಮುಸ್ಲಿಮರು ವೆಸ್ಟ್ ಬೆಂಗಾಲಲ್ಲಿ 33%ರಷ್ಟಿದ್ದಾರೆ. ಯಾರು ಅಲ್ಪಸಂಖ್ಯಾತರು? ಹಾಗಾದರೆ ಅಲ್ಪಸಂಖ್ಯಾತರು ಅಂತ ಬೋಧಿಸುವಂಥ ಇದೇ ದೀದಿಯವರಿಗೆ ಅಂಕಿ ಸಂಖ್ಯೆಯನ್ನು ಕೊಡಬೇಕಾದ ಅಗತ್ಯ ಇದೆ. ಇದೇ ರಾಹುಲ್ ಗಾಂಧಿ ಹೇಳ್ತಾರೆ, ಸಂವಿಧಾನ 47ರಲ್ಲ 1000 ವರ್ಷದ ಹಿಂದೆ ಅದು ಆದದ್ದು ಅಂತ. ಅಂಬೇಡ್ಕರ್ರಿಂದ ಹಿಡಿದು ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ನಾವು ಅವರ ರಕ್ಷಣೆ ಭಕ್ಷಣೆ, ಅದರ ಭಕ್ಷಣೆ ಮಾಡೋದು ಯಾರಿಗೂ ಗೊತ್ತಾಗುವುದಿಲ್ಲ. ಈಗಲೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಮ್ಯೂಸಿಯಂಗೆ ಅಲ್ಲಿ ಇಲ್ಲಿ ಹೋಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಫೋಟೋವನ್ನು ಇಟ್ಕೊಂಡು ಭಜನೆ ಮಾಡ್ತಾ ಇದ್ದಾರೆ ಅಹಮದಾಬಾದಲ್ಲಿ.
AICC ಅಧಿವೇಶನದಲ್ಲಿ. ಯಾಕಂತಂದರೆ ಉಳಿದದ್ದೆಲ್ಲ ಮುಗೀತೀಗ. ಅಂಬೇಡ್ಕರ್ರು ಮತ್ತು ಸಂವಿಧಾನದ ಪುಸ್ತಕ ಹಿಡಿದು ಏನೂ ಕೆಲಸ ಆಗುವುದಿಲ್ಲ ಅಂತ ಗೊತ್ತಾಯಿತು. 1000 ವರ್ಷದ ಹಿಂದಿನ ಸಂವಿಧಾನ ಅಂತಂದರೆ ಇವರು ಹೇಳುವ ಅರ್ಥ ಏನು ಹಾಗಾದರೆ? ಅಂಬೇಡ್ಕರ್ಗಲ್ವ ಇದು ಅವಮಾನ ಮಾಡ್ತಾ ಇರೋದು? ಸಂವಿಧಾನದ ರಚನೆಯ ಮೊದಲ ಮೀಟಿಂಗ್ ಯಾವಾಗಾಯಿತು, ಸಂವಿಧಾನ ರಚನೆ ಹೇಗೆ ಎಲ್ಲ ಆಯಿತು, ಅದಕ್ಕೆ ಯಾವ ರೀತಿ ಎಲ್ಲ ಅದು ಒಂದು ಅನುಕ್ರಮಣಿಕೆ ಇತ್ತು, ಸಂವಿಧಾನವನ್ನು ಈ ದೇಶದಲ್ಲಿ ಯಾವಾಗ ಅಳವಡಿಸಿಕೊಳ್ಳಾಯಿತು, ಅದರ ಡೇಟು ಇಸುವಿಯ ಕನಿಷ್ಠ ಜ್ಞಾನ ಇಲ್ಲ ಇದೆ ರಾಹುಲ್ ಗಾಂಧಿಗೆ. ಸಂವಿಧಾನದ ರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಅದಕ್ಕಾಗಿಯೇ ಶಶಿ ತರೂರ್ ಹೇಳಿದ್ದು, ಅಪ್ರಸ್ತುತ ಪಾರ್ಟಿ, ಅಪಭ್ರಂಶಗೊಂಡ ಪಾರ್ಟಿ, ಭರವಸೆಯನ್ನು ಕಳ್ಕೊಂಡ ಪಾರ್ಟಿ, ಗತಕಾಲದ ಇತಿಹಾಸವಷ್ಟೇ ಇದೆ ಹೊರತು ವರ್ತಮಾನ ಇಲ್ಲ ಕಾಂಗ್ರೆಸ್ಸಿಗೆ ಅಂತ. ಈ ದರಿದ್ರರೆಲ್ಲ ದೇಶವ ಕಟ್ಟುವವರು ಇವರು. ಇವರು ದೇಶದಲ್ಲಿ ಜಾತ್ಯತೀತತೆ ಅಂತ ಬೊಗಳುವವರು, ಸೆಕ್ಯುಲರಿಸಮ್ ಅಂತ ಹಣೆಪಟ್ಟಿ ಹಂಚಿಕೊಂಡವರು, ಸಂವಿಧಾನ ರಕ್ಷಣೆ ಮಾಡುವವರು. ಜನಸಾಮಾನ್ಯರು, ಸಾಮಾನ್ಯರಿಗೆ ಒಂದು ಇಡೀಯದಾದ ಸಮಷ್ಟಿಯ ಬದುಕು ಬೇಕಾಗಿಲ್ಲ, ಇವರಿಗೆ ಅಲ್ಪಸಂಖ್ಯಾತರ ಓಟ್ ಅಷ್ಟೇ ಬೇಕು. ಅದು ಒಂದು ಸರಿ ಇದ್ದುಬಿಟ್ರೆ ಆಯ್ತು, ಬಾಕಿಯವರೆಲ್ಲ ಹಾಳಾಗಿ ಹೋಗಲಿ ಅಂತ. ಇಂಥ ದರಿದ್ರರಿಗೆ ಬುದ್ಧಿ ಕಲಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಇಂಥ ಸರ್ಕಾರಗಳನ್ನು ಕಿತ್ತು ಬಿಸಾಡಬೇಕು, ಆವಾಗಲೇ ಬುದ್ಧಿ ಬರುವಂಥದ್ದು ಇದು. ನಮಸ್ತೆ.